ಏನ್ರೇ ಏನ್ರೇ ಬರ್ರಿ ಇಲ್ಲಿ. ಅಯ್ಯೋ ನಿಮ್ಮ ಏನಾಗದು ನಿಮಗೆ ಹಿಂಗೆ ಬಡ್ಕತ್ತಿದ್ದೀರಲ್ಲ? ಮನೇಲಿ ಬೇರೆ ಜನ ಇಲ್ವೇ? ಏನು ಅನ್ಕೊಂಡಾರ ಇದನ್ನೆಲ್ಲ ನೋಡಿದ್ರೆ? ಏ ಒಳ್ಳೆ ಹುಡುಗಾಟಿಕೆ ನಿಮಗೆ. ಕೆಲಸ ಮಾಡ್ತಿದ್ದವಳನ್ನ ಯಾಕೆ ಕರೆದಿದ್ದು? ಅಯ್ಯೇ ಏನೋ ಪ್ರೀತಿಯಿಂದ ಗಂಡ ಕರೆದ್ರೆ ಒಳ್ಳೆ ಸಿಡುಕ್ ಸಿಡುಕ್ ಅನ್ಕೊಂಡು ಬರ್ತೀಯಲ್ಲ ಮೀ. ನನ್ನ ಗಂಡಂಗೆ ಪ್ರೀತಿ ಇದ್ರೆ ನನಗೆ ಕೆಲಸ ಅದೇ ಆಯ್ತೆ. ಅಯ್ಯ ಕೆಲಸ ಯಾವಾಗ್ಲಿದ್ದಿದೆ, ಎಲ್ಲಿ ತಪ್ತದೆ? ಮನ್ಸು ಹುಡ್ತೇನೆ ಸಾಯ ಗಂಟ ಕೆಲಸ ಇದ್ದಿದೆಯಾ? ಈಗೇನು ಹಂಗಂತ ಕೆಲಸ ಬಿಟ್ಬಿಟ್ಟು ಬಂದಿಲ್ಲಿ ಕೂತ್ಕೊಂಡು ಮಾತಾಡೋಣ. ಇಲ್ಲಿ ಕೂತ್ಕೊಂಡು ಮಾತಾಡ್ಬೇಡ್ರಿ, ಬೇರೆ ಕಡೆ ಹೋಗಿ ಮಾತಾಡೋಣ. ಏನಂತ ಮಾತನ್ನ ಅರ್ಥ? ಯಾಕೆ ಹಿಂಗೆ ತಲೆ ತಿಂತಿದ್ದೀರಿ? ಕೆಲಸ ಮಾಡಕ್ ಬಿಡ್ರಿ ಸುಮ್ಕೆ. ಏನ್ರೆ ನಾನೇನೋ ನನ್ನ ಹೆಂಡ್ರು ಖುಷಿ ಪರ್ಸನ ಅಂತ ಏನೋ ವಿಷಯ ಹೇಳಕ್ ಬಂದರೆ ನನ್ನ ಹೆಂಡ್ರು ಸಡಕ್ಲು ಪಡಕ್ಲು ಸಿಡಕ್ಲು ಪಡಕ್ಲು ಅಂತಾಳೆ. ಅಯ್ಯೋ ಅದೇನು ಅಂತ ಹೇಳ್ರಿ ಮತ್ತೆ, ನಾನು ಅಕ್ಕಿ ಸೋಸ್ತಿದ್ದೆ. ಇನ್ನು ಅತ್ತಮ್ಮ ನೋಡು ಅಲ್ಲಿ ಅರ್ಧಂಬರ್ಧ ಬಿಟ್ಟು ಬಂದು ಇಲ್ಲಿ ಮೀಟಿಂಗ್ ಹೊಡಿತಾವಳೆ ಅಂತ ಬಡ್ಕತ್ತದೆ. ಅಯ್ಯೋ ನಮ್ಮ ಅತ್ತಮ್ಮಗೆ ಎರಡೇ ವಿಷಯ ಗೊತ್ತಿರೋದು, ಒಂದು ಬಡ್ಕೊಳೋದು, ಇನ್ನೊಂದು ಹೊಟ್ಟೆ ಉರ್ಕೊಳ್ಳೋದು. ಎರಡು ಬಿಟ್ಟರೆ ನೀನು ಬರೋಕಿಲ್ಲ. ಅಯ್ಯೋ ಸುಮ್ಕಿರಿ, ಕೇಳಿಸ್ಕೊಂಡಾರು. ಸರಿ ಸರಿ, ಅಡ್ಗುಟ ಏನು ಮಾಡಿದಿ? ಅಕ್ಕಿ ಯಾಕೆ ಸೋಸ್ತಿದೆ ಈಗ? ಹಾಂ ಇದನ್ನ ಕೇಳಕ್ಕ ಕರೆದಿದ್ದು? ಅಡುಗೆ ಹುಳಿ ಸಾರು ಮಾಡಿ ಮುದ್ದೆ ಮಾಡೀನಿ, ಅಕ್ಕಿಯ ಸೊಸೈಟಿನ ತಂದವಿದ್ವಲ್ಲ ಸೋಸ್ತಿದ್ದೆ. ನೋಡು ನೋಡು, ನಮ್ಮ ಅತ್ತೆ ಬುದ್ಧಿ ಮಾತ್ರ ಬಿಡಕ್ಕಿಲ್ಲ. ನಮ್ಮ ಜಮೀನಾಗೆ ಬೆಳೆದು ಬ್ಯಾರೆಯವರು ಕೊಡಂಗದೆ, ಆದ್ರೂ ಸೊಸೈಟಿಯವ್ರು ಬಿಟ್ಟಿ ಕೊಡೋದು ಯಾಕೆ ಬಿಡಬೇಕು ಅಂತ ಅಕ್ಕಿ ಅಲ್ಲಿ ನಿಲ್ಲಿಸಿ ನಿಂಗನ್ನ ತರಿಸಿ ಇಲ್ಲಿ ನಿಮ್ಮ ಕೈ ಸೋಸಿಸ್ತಾಳೆ. ಅಯ್ಯೋ ಅದು ಹಂಗಲ್ಲ ಕಣೆ ಹೇಳಿ, ಸೊಸೈಟಿಲಿ ಫ್ರೀಯಾಗಿ ಕೊಡೋ ಅಕ್ಕಿ ಆದ್ರೂ ಮನೇಲಿ ಇಡ್ಲಿ ದೋಸೆಗಾನ ಆಯ್ತದೆ, ಆಗಲಿಲ್ಲ ಅಂದರೆ ತೊಳ್ದಾಕ ರೊಟ್ಟಿ ಹಪ್ಪಳಕಾನ ಆಗಕ್ಕಿಲ್ವೇ? ಅದಕ್ಕೆ ನೀವು ಸುಮ್ಕಿರಿ, ಎಲ್ಲದಕ್ಕೇನು ಹೇಳ್ಬೇಡ್ರಿ, ನಿಮ್ಗೇನು ಗೊತ್ತಾಯ್ತದ ಮನೇಲಿ? ಸರಿ ಸರಿ, ನಂಗೆ ಮನೇದೇನು ಗೊತ್ತಾಗಿಲ್ಲ, ಆದ್ರೆ ಆಚೆ ಕಡೆದು ಗೊತ್ತಾಗದೆ. ನೀವು ಇವಾಗ ಹಿಂಗೆ ಸುತ್ತಿ ಬಳಸಿ ಮಾತಾಡ್ತೀರಾ, ನೀವು ಒಬ್ಬರೇ ಕುತ್ಕೊಂಡು ಮಾತಾಡ್ಕೊಳ್ಳಿ, ನಾನು ಎದ್ದೋಯ್ತೀನಿ, ನನಗೆ ಕೆಲಸ ಅದೇ. ಇನ್ನು ಅಕ್ಕಿ ಸೋಸ್ಬಿಟ್ಟು ತೋಟಕ್ಕೆ ಹೋಗಿ ಸಂದಿಗೆ ಪಲ್ಲಿಗೆ ತರಕಾರಿ ಕುಯ್ಕೊ ಬರಬೇಕು. ಆ ಪವಿನೆಲ್ಲೂ ಕರ್ಕೊಂಡೋಗ್ಬೇಡ ಅಂತ ಹೇಳೋರು, ನಾನು ಒಬ್ಬಳೇ ಕತ್ಲಾಗೋದ್ಕೆ ಹೋಗಿ ವಾಪಸ್ ಬರಬೇಕು. ಅದ್ಯಾಕೆ ಪವಿನ ಯಾಕೆ ಕರ್ಕೊಂಡು ಬರ್ದಂತೆ? ಮದುವೆ ಆಗೋ ಹುಡುಗಿ ಕತ್ಲಾದ್ಮೇಲೆ ಅಲ್ಲಿ ಇಲ್ಲಿ ತಿರುಗಿಸ್ಬೇಡ ಅಂತ ಹೇಳಿದ್ರು. ಓ ಇನ್ನ ಮದುವೆ ದಿವಸವೇ ಗೊತ್ತು ಮಾಡಿಲ್ಲ, ಆಲೆ ಇವತ್ತೇ ಶಾಸ್ತ್ರ ಕೊಸೆಗೆ ಶುರು ಮಾಡಿದ್ಲಾ? ಏನೋ ನಮ್ಗೇನು ಗೊತ್ತು, ಅವ್ರ ಮಕ್ಕಳು ಅವ್ರ ಇಷ್ಟ, ಹೇಳ್ದಂಗೆ ಕೇಳೋದು ನಮ್ಮ ಕೆಲಸ ಅಷ್ಟೇ. ಈಗ ನಾನು ಕರೆದ್ರಲ್ಲ ಅದೇನು ವಿಷಯ ಇಲ್ಲ ಅಂದ್ರೆ ಹೇಳ್ರಿ, ನಾನು ಹೋಯ್ತೀನಿ. ನಿಮ್ಗೇನಾದ್ರು ತಿನ್ನೋಕ್ಕೆ ಉಣ್ಣಕ್ಕೆ ಕುಡಿಯೋಕ್ಕೆ ಬೇಕೇ? ತಂದು ಕೊಡ್ಲಾ? ನಾನು ತಲೆ ತಿನ್ಬೇಡ್ರಿ. ಅಮ್ಮಿ ನಾನು ತಿನ್ನೋದು ಕುಡಿಯೋದಲ್ಲ ಕಡಿಮೆ ಮಾತಾಡ್ತಿರೋದು, ನಾವಿಬ್ರು ಸುತ್ತಾಡಕ್ಕೆ ಹೋಗೋಣ ಅಂತವ. ಸುತ್ತಾಡೋಕ್ಕೆ ಈಗ ಈ ಕೆಲಸದಲ್ಲಿ ಒಂದು ಕೆಲಸ ಮಾಡ್ರಿ, ಒಂದು ಅರ್ಧ ಗಂಟೆ ಮನ್ಗಿದೆ ದೊಡ್ಡ್ರಿ, ಅಷ್ಟೊತ್ತಿಗೆ ಅಕ್ಕಿ ಸೋಸ್ಬಿಡ್ತೀನಿ, ತೋಟಕ್ಕೆ ಹೋಗಿ ಸುತ್ತಾಡ್ಕೊಂಡು ಬರೋಣ. ಅಯ್ಯಯ್ಯಯ್ಯ, ನನ್ನ ಹೆಂಡ್ರು ಬುದ್ಧಿ ಇಷ್ಟೇ ಕಣೆ ಹೇಳು. ಅದ್ಯಾಕೆ ನಾನೇನು ಮಾಡಿದೆ? ನಾನು ಹೇಳಿದ್ದು ಸುತ್ತಾಡೋಕ್ಕೆ ಅಂದರೆ ಈ ತೋಟಕ್ಕೂ ಮನೆಗೂ ಸುತ್ತಾಡೋದಲ್ಲ, ಆಚೆ ಆಚೆ ಸುತ್ತಾಡೋಕ್ಕೆ. ವಾ ಟೌನ್ಗೇನಾರು ಹೋಗ್ಬೇಕೆ? ಇವತ್ತು ಹಾಕಿಲ್ಲ, ನಾಳೆ ಹೋಗೋಣ. ಅಯ್ಯೋ ಟೌನ್ಗಾಗಿರ್ ಈಗಿಂದ ಈಗಲೇ ಬಾರಮ್ಮಿ ಕುತ್ಕೋ ಗಾಡಿಗೆ ಅಂತಿದ್ದೆ ಅಲ್ಲ. ವಾ ಪ್ಯಾಟ್ಗೆ ಹೋಗ್ಬೇಕೆ? ಪವಿ ಎಂಗೇಜ್ಮೆಂಟಿಗೆ ಸೀರೆ ತಗೊಳ್ಳೋಣ ಅಂತ ಹೇಳಿದ್ನಲ್ಲ ಅದಕ್ಕ? ಅಯ್ಯೋ ಅದೆಲ್ಲ ಕಣಮ್ಮಿ, ಇನ್ನೂ ಎಂಗೇಜ್ಮೆಂಟ್ ದಿವಸ ಗೊತ್ತು ಮಾಡಿಲ್ಲ, ಅದು ಯಾಕೆ ಹಿಂಗೆ ಗಾಡಿ ಅವೆಲ್ಲ ಆಮ್ಯಾಕೆ ನೀವು ಹೆಂಗಸ್ರೋಗಿ ಮಾಡ್ಕೊಳ್ಳಿ ಅದಲ್ಲ. ಇನ್ನೆಲ್ಲಿಗೆ? ಸೀತಮತ್ತೆ ಮನೆಗೆ, ಸೀತಮತ್ತೆ ಬಿಡೋಕ್ಕೆ. ಅವ್ರ ಮನೆ ನಾನು ನೋಡಿರಲಿಲ್ಲ, ಅದಕ್ಕೆ ಕರ್ಕೊಂಡೋದಿರೇ. ಅದು ಬಿಟ್ರೆ ಇನ್ನು ಯಾವ ನೆಂಟ್ರ ಮನೆ? ನಮ್ಮ ಅಪ್ಪನ ಮನೆ ಇದೆ ಊರ್ನಾಗದೆ, ಇನ್ನೆಲ್ಲಿಗೆ ಹೇಳ್ರಿ? ಈ ಊರು ಬಿಟ್ಟು ಇಲ್ಲಾಂದರೆ ಈ ಏನು ಹೇಳಪ್ಪ ನನ್ನ ನೆಂಟ್ರಿಗೆ, ಈ ರಾಜ್ಯವೇ ಬುಟ್ಟಿ.
ಈ ರಾಜ್ಯವೇ ಬಿಟ್ಟಿ? ಹಂಗಂದ್ರೆ ಬ್ಯಾರೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡಿದ್ದೀರೇ? ದೇವಸ್ಥಾನಕ್ಕೆ ಇರ್ಬೋದೇನೋ, ಯಾಕೆಂದರೆ ಒಂದೆರಡು ದಿವಸ ಅಲ್ವಲ್ಲ, 15 ದಿವಸ ಸುತ್ತಾಡ್ತಾ ಇರೋದು. 15 ದಿವಸದಲ್ಲಿ ದೇವಸ್ಥಾನಕ್ಕೂ ಹೋಗೋಣ, ಬೇರೆ ಕಡೆಗೂ ಹೋಗೋಣ, ದೂರ ಎಲ್ಲ ಕಡೆಗೂ ಸುತ್ತಾನ. ಹಾಂ, 15 ದಿವಸ ಮನೆ ಮಟ್ಟ ಬಿಟ್ಟಿ ಅಂಥದ್ದು ಎಲ್ಲಿಗೆ ಹೋದಿರಿ ಸರಿಯಾಗಿ ಹೇಳ್ರಿ ಮತ್ತೆ? ಫ್ಲೈಟ್ನಾಗೆ ಕಣಮ್ಮಿ, ನಿನ್ನ ಸುತ್ತಿಸ್ಬೇಕು ಅಂತ ನನಗೆ ಆಸೆ ಇತ್ತು. ಫ್ಲೈಟಾಗೆ, ನೀರಿನಾಗೆ, ಮತ್ತು ರೋಡ್ನಾಗ ಓಡಾಡೋ ಎಲ್ಲ ಗಾಡಿಯಾಗು ನಿನ್ನ ಕರ್ಕೊಂಡು ಸುತ್ತಿಸ್ಬೇಕು ಅಂತಿತ್ತು. ಈಗ ಅದು ದಿವಸ ಕೂಡ ಬಂದದ ನೋಡು. ನಿಮ್ಮ ಮಾತೇ ಅರ್ಥ ಹಾಕಿಲ್ಲ. ಫ್ಲೈಟ್ನಾಗೆ ಎಲ್ಲ ಗಾಡಿಯಾಗುವೆ, ಈ ರಾಜ್ಯ ಬಿಟ್ಟು ಎಲ್ಲಿಗೆ ಹೇಳ್ರಿ ಮತ್ತೆ ಸರಿಯಾಗಿ? ನೋಡೇನ್ರೆ, ಮದ್ವಾದಾಗಿಂತ ನಿನ್ನನ್ನು ಸರಿಯಾಗಿ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಅವಾಗ ಒಂದೆರಡು ದೇವಸ್ಥಾನ ಕರ್ಕೊಂಡು ಹೋಗಿದ್ಬಿಟ್ರೆ ಬರೀ ಅದು ಇದು ರಾಮಾಯಣ ಅಂತಲೇ ಆಗೋಯ್ತು. ಅದಕ್ಕೆ ಈಗ ನನ್ನ ಸ್ನೇಹಿತ ಒಬ್ಬವನೇ, ಅವನು ಈ ಟೂರ್ನ ಪ್ಲ್ಯಾನ್ ಮಾಡ್ತಾನೆ. ಆಚೆಗೆ ಹೋಗೋರ್ಗೆಲ್ಲರಿಗೂ ಕರ್ಕೊಂಡು ಹೋಗೋದು, ಸುತ್ತಾಡ್ಸೋದು, ಅದೇನೋ ಒಂಥರ ಈ ಸಿಟಿಯನ್ಗೆ ಪ್ಯಾಕೇಜು ಅಂತವ ಆ ಕೆಲಸ ಮಾಡೋದು. ಅವನು ಇವಾಗ ಊರಿಗೆ ಬಂದಿದ್ದ. ಬರೀ ನಾನು ಹಿಂಗೆ ಮಾತಾಡ್ತಾ ಕೂತಿದ್ದಾಗ, ಏನ್ಲ ನೀನು ಅವ್ರನ್ನ ಸುತ್ತದಾಯ್ತು, ನಮ್ಮನ್ನೆಲ್ಲೂ ಕರ್ಕೊಂಡು, ಅದಕ್ಕೆ ಈ ಸರಿ ಟ್ರಿಪ್ನಾಗೆ ನೀವು ಬಂದ್ಬಿಡ್ರಿ ಗಂಡ ಹೆಂಡ್ರು, ನಿಮಗೆ ಡಿಸ್ಕೌಂಟ್ನ ಕಮ್ಮಿ ಮಾಡ್ಕೊಡ್ತೀನಿ ಇಂದ. ನನಗೆ ಅದಕ್ಕೆ ಯಾಕೆ ಆಗಬಾರ್ದು, ನಾನು ಹೆಂಡ್ರನ್ನ ಕರ್ಕೊಂಡು ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಅದುವೇ ಒಳ್ಳೊಳ್ಳೆ ಹೋಟ್ಲನಾಗ ಇಳಿಸ್ತಾನೆ, ಒಳ್ಳೊಳ್ಳೆ ಜಾಗಗಳು ತೋರಿಸ್ತಾನೆ, ಫ್ಲೈಟ್ನಾಗ ಓಡಾಡಿಸ್ತಾನೆ, ಯಾಕೆ ಆಗಬಾರ್ದು ಅಂತವ. ಆಯಿತು, ನಮ್ದು ಎರಡು ಟಿಕೆಟ್ ಬರ್ಕೊಳ್ಳ ಅಂತ ಹೇಳ್ಬಿಟ್ಟೆ. ಯವ್ವಾ, ಫ್ಲೈಟ್ನಾಗೆ 15 ದಿವಸ, ಒಳ್ಳೆ ಹೋಟ್ಲು, ಬೇರೆ ಊರುಗಳು ಸುತ್ತೋದು ಅಂದರೆ ಹೊಸಿ ಖರ್ಚಾದತ್ತೆ. ಅದು ಅಲ್ಲದೆ ಇದಕ್ಕೆ ಮನೆಯವರೆಲ್ಲ ಒಪ್ಪಾರೆ? ಸುಮ್ಮನಿರೇನ್ರೆ, ನಿಂಗೆ ಯಾಕೆ ತಲೆನೋವು, ನಾನು ಇಲ್ವೇ? ನೀನು ಬಿರ್ಬಿರ್ನೆ 15 ದಿವಸಕ್ಕೆ ಹಂಗೆ ನಮ್ಮಿಬ್ರಿಗೂ ಬಟ್ಟೆ ಬರೆ ಎಲ್ಲ ತಗೋ, ಆರಾಮಾಗಿ ಇಬ್ರುವೆ 15 ದಿವಸ ಸುತ್ತಾಡ್ಕೊ ಬರೋಣ. ಕಾಸಿನ ಚಿಂತೆ ನಿನ್ಗೆ ಯಾಕೆ, ಮನೆಯವ್ರ ಚಿಂತೆ ನಿನ್ಗೆ ಯಾಕೆ, ಎರಡು ನಾನು ನಿಭಾಯಿಸ್ಕೊಂಡೇನು. ನಾನೇನು ಒಬ್ಬನೇ ಓದಿನಿ, ಬೇರೆಯವ್ರ ಜೊತೆ ಓದಿನಿ? ನನ್ನ ಹೆಂಡ್ರು ಕರ್ಕೊಂಡು ನಾನು ಹೋಗಿ ನಾನೇ ಕೆಟ್ಟುಕೊಳ್ಳಿ. ಅದು ಅಲ್ಲದೆ ನನ್ನ ಹೆಂಡ್ರು ನಾನು ಕರ್ಕೊಂಡು ಹೋಗಿ ಬೇರೆಯವ್ರು ಏನಂದರು? ನನಗೇನು ನೀವು ಈ ಸಡನ್ನಾಗಿ ಹಿಂಗೆ ಹೇಳೋರು ಏನು ಹೇಳೋಣ ಅಂತಲೇ ಗೊತ್ತಾಯ್ತಿಲ್ಲ. ಹೋಗ್ಲಿ, ಯಾವ್ಯಾವ ಊರು ಅದಾರು ಗೊತ್ತೋ ಇಲ್ವೋ? ಕಾಶ್ಮೀರು, ಮನಾಲಿ, ಆಮೇಲೆ ಅದೆಂಥದ್ದು ಪ್ರೇಮಿ ಸ್ಮಾರಕ ಅದಲ್ಲಪ್ಪ, ಆಗ್ರಾ, ತಾಜ್ ಮಹಲು, ರಾಜಸ್ಥಾನು, ಹಿಂಗೆ ಉತ್ತರ ಭಾರತಕ್ಕೆ ಅವನು ಟ್ರಿಪ್ ಹೋಗೋದು ಯಾವಾಗಲೂ. ನಾವು ಹಿಂಗೆ ಮದುವೆ ಮುಂಚೆ ಎಲ್ಲ ಕರ್ಕೊಂಡು ಹೋಗ್ತೀನಿ ಇಂದ. ಏ ಹುಡುಗರು ಬೇಡ ಅನ್ಕೊಂಡಿದ್ದು. ಈಗ ಯಾಕೋ ನಾನು ಏನಾದ್ರು ಕರ್ಕೊಂಡು ಹೋಗೋಣ ಅನಿಸ್ತು. ಅದಕ್ಕೆ ಅವನು ಹೇಳ್ದ ಊರುಗಳ, ನನಗೂ ಇಷ್ಟ ಆಯಿತು, ಒಪ್ಕೊಬಿಟ್ಟೆ. ಅಯ್ಯೋ, ನನಗೆ ಒಂದು ಕಡೆ ಸಂತೋಷ ಆಯ್ತದೆ, ಇನ್ನೊಂದು ಕಡೆ ಭಯ ಆಯ್ತದೆ. ಯಾಕಮ್ಮಿ ಭಯ? ಮೊದಲೇ ಗಾದೆ ಇಲ್ವೇ, ದೇಶ ಓದೇನೋ ದೇಶ ಓದಬೇಕು, ಕೋಸ ಸುತ್ತಬೇಕು. <laughs> ನೀವು ಗಾದೆನ ಉಲ್ಟಾ ಹೇಳ್ಬಿಟ್ರಿ ಕಣೆ ಹೇಳಿ. ಅಯ್ಯಯ್ಯ, ಆಯಿತು, ಸರಿಯಾಗಿ ನೀನು ಹೇಳಮ್ಮಿ ನೋಡೋಣ. ಕೋಶ ಓದಬೇಕು, ದೇಶ ಸುತ್ತಬೇಕು ಅಂತ. ಹಾಂ, ಅದಕ್ಕೆ ಹೇಳಿದ್ ನಾನು ಏನ್ರು ಜಾಣಿ ಅಂತವ. ನೀವು ಹೇಳ್ದಂಗೆ ಕೋಶ ಓದ್ಕೊಳ್ಳಿ ನೀವು, ದೇಶ ಸುತ್ತಿಸ್ತೀನಿ ನಾನು. ಅಲ್ಲಲ್ಲೇ ಬಂಗಾರಿ ಹೋಯ್ತಾರೆ ಗಿರ್ಜಕ್ಕನ ಮನೆ ಸುದ್ದಿ ತಿಳ್ಕೊಳ್ಳೋಣ. ಬಂಗಾರಿ ಬಂಗಾರಿ ನಿಂತ್ಕೊಳ್ಳೆ. ಅಯ್ಯ, ಹಾಳು ಬಸ್ತಿಯವಳು ಒಂಟೋಯ್ತವಳೆ. ಅಯ್ಯಯ್ಯೋ, ಅಯ್ಯಯ್ಯೋ, ಸಾವಿತ್ರಿಕ ಇದ್ಯಾಕೆ ಹಿಂಗೆ ಬಿದ್ದೋದೆ?
ಅಯ್ಯೋ ಹಾಳಾದ್ದೆ, ಅಬ್ಬಯ್ಯೋ ಸೀರೆ ತೊಡಸ್ಕೊಬಿಡ್ತು ಕಣೆ ಬಂಗಾರಿ.
ಅದೇ ಕಕ್ಕ, ಯಾಕೆ ಓಡ್ ಬರ್ತಿದ್ದ?
ಅಯ್ಯೋ ಹಂಗೇನಿಲ್ಲ ಕಣೆ, ಅದು ಈ ಕೂತಿದ್ದೆ, ಎದ್ದೆ, ಸೀರೆ ತಗ್ಲಾಕೊಂಡಿದ್ದ ಕಾಲಿಗೆ ಗೊತ್ತಾಗಿಲ್ಲ, ಬಿದ್ದೋದೆ. ನಾನೇ ಕೊಡ್ಬರೋಣ. ಎಲ್ಲೋ ಉಂಟೆ?
ಅಯ್ಯೋ ಯಕ್ಕ, ಮಗನ ಪಕ್ಕದ ಬಿಟ್ಟು ಬಂದೀವ್ನಿ, ಅಂಗಡಿಗೆ ಅಂತ ಬಂದಿದ್ದೆ, ಹೋಯ್ತಾ ಇವನಿ.
ಅಯ್ಯ ಹೋಗುವಂತೆ ತಗಳೆ ಮರೈತಿ, ಯಾವಾಗಲೂ ಒಂಟ್ ಕಾಲಲ್ಲಿ ಓಡಾಡ್ತಿ ಬಾ.
ಅಯ್ಯೋ ಇಲ್ಲ ಕಣಕ್ಕ, ಮಗ ಬಿಟ್ಟು ಬಂದೀವ್ನಿ, ಕೆಲಸ ಅದೇ ಹೋಗ್ಬೇಕು.
ಅಯ್ಯಯ್ಯ, ಅದೇನೋ ಬ್ಲೌಸ್ ಹೊಲಿತಾಳೆ ಬಂಗಾರಿ ಅಂದರು, ಅದಕ್ಕೆ ಕೇಳೋಣ ಅಂದರೆ ನೀನು ನೋಡಿದ್ರೆ ಏನು ಕೇಳೋದು ಇಲ್ಲ ಹೇಳೋದು ಇಲ್ಲ, ಹಂಗೆ ಓಡೋಯ್ತಿದ್ಯಲ್ಲ.
ಅಯ್ಯೋ ಅದಾ, ಅಯ್ಯೋ ಅಕ್ಕ, ಅದು ಹಿಂಗೆ ಮನೇಲಿ ಕೂತೇನು ಮಾಡೋದು ಅಂತ ಬ್ಲೌಸಲ್ಲಿ ಕಲ್ತ್ಕೊಂಡಿವ್ನಿ, ಅದಕ್ಕೆ ಹೊಲ್ಕೊಡ್ತಾ ಇವನಿ. ಇವಾಗ ಇವಾಗ ಸ್ಟಾರ್ಟ್ ಮಾಡಿವ್ನಿ, ಎಷ್ಟೊಂದು ಜನಕ್ಕೆ ಹೊಲ್ಕೊಡ್ತೇವಿನಿ.
ಓ ಹಂಗನ್ನು, ನಾನು ಅದೇ ಅನ್ಕಂಡೆ, ಮುಂಚೆ ಎಲ್ಲ ಇರ್ಲಿಲ್ವಲ್ಲ ಈಗ ಅಂತ. ಈಗ ಕಲ್ತಿ ಹೊಲಿತಾ ಇದೆಯೋ? ಸಂದಕ್ಕೆಲ್ಲ ಬರ್ತದೋ? ಎಲ್ಲ ಡಿಸೈನ್ ಎಲ್ಲ ಕಲ್ತಿದ್ಯೋ?
ಉಣಕ ಎಲ್ಲ ಆಲೆ ಕಲ್ತೀವಿ. ಹಂಗೂ ಏನಾದ್ರು ತೀರಾ ಹೊಸ್ದವಾದರೆ ಮೊಬೈಲಲ್ಲಿ ನೋಡ್ಕೊಂಡು ಹೊಲ್ಕೊಡ್ತೀನಿ. ಸುಮಾರು ಜನಕ್ಕೆ ಹೊಲ್ಕೊಟ್ಟಿನಿ, ಬೇಕಾದ್ರೆ ಕೇಳ್ರಿ.
ಅಯ್ಯೋ ಕೇಳೋದೆಂಥದ್ದು, ಒಂದು ಬ್ಲೌಸ್ ಕೊಟ್ಟರೆ ನೀನು ಹೊಲ್ಕೊಡೋದು ನಮಗೆ ಗೊತ್ತಾಯ್ತದಪ್ಪ. ನಾನು ಒಂದೆರಡು ಬ್ಲೌಸ್ ಇದು ಹೊಲಿಯಕ್ಕೆ ಕೊಡೋಣ ಅಂತವ ಕೇಳಿದೆ. ಎಲ್ಲ ಡಿಸೈನು ಕಲ್ತಿದ್ಯಾ, ಎಲ್ಲ ಬರ್ತದಾ?
ಇನ್ನೊಂದ್ಸಿ ಕಲಿಬೇಕು ಕಣಕ, ಅಷ್ಟು ಬೇಗ ಕಲ್ತ್ಕೊತೀನಿ.
ಓ ಕಲ್ತು ಕಲ್ತು ಹೊಲಿತಾ ಇದೆಯೋ? ಸರಿ ಸರಿ, ಎಷ್ಟು ತಗೋತಿ?
ಅಯ್ಯೋ ಅಕ್ಕ, ಫಸ್ಟೊಂದು ಕೊಟ್ರಿ, ನಿಮ್ಗೆ ಇಷ್ಟ ರಮಕ್ಕೆ ನೋಡಿರಂತೆ. ಬೆಲೆಯ ನೀವು ಆಚೆ ಏನು ಕೊಡ್ತೀರೋ ಅದಕ್ಕಿಂತ 5 ಹೊತ್ತು ಕಮ್ಮಿನೇ ಕೊಡ್ರಿ.
ಓ ನಾನು ಅದೇ ಹಂಗಂದ್ರು ಎಲ್ಲರೂ, ಅಕ್ಕಿ ಕೇಳ್ಬಿಟ್ಟು ಆಮೇಲೆ ತೆಗ್ಯೋಣ ಅಂತವ ಸುಮ್ಕಾದೆ. ನನ್ನ ಒಂದೆರಡು ಸೀರೆ ಕೊಟ್ಟೇನು, ಈಗ ತೆಗಿಯೋರು ಯಾರೇ? ಇನ್ನೊಂದು ಕಿತ ಈ ಕಡೆಗೆ ಬಂದಾಗ ಕೂಗು ಕೊಡ್ತೀನಿ, ಇಲ್ಲ ನಾನೇ ತಗೊಂಡಾಗ ತರ್ತೀನಿ.
ಸರಿ ಕಣಕ್ಕ, ನಾನು ಬರ್ತೀನಿ.
ಅಯ್ಯಯ್ಯ ಇರು, ಅದೇ ನಂಗೆ ಅವಸರ ಅವಸರ, ಮಗಾಲ್ ಬಿಟ್ಟಿದ್ದೆಲ್ಲ ಇರ್ತದ ಕಣ. ಓ ನೀನು ಯಾವಾಗಲೂ ಅತ್ತೆಗೆ ತಗೋದಾಗೆಲ್ಲ ಅಲ್ಲೇ ಬಿಡೋದು, ನಾನು ನೋಡೀನಿ. ಹೌದು, ನಿನ್ನ ಗಂಡ ಸುಮ್ಕವನ ಇವೆಲ್ಲ ಮಾಡೋದಕ್ಕೆ? ಅವನೇ ಕಲ್ಸದ್ನೇ ಇದ್ನಲ್ಲ.
ಅಯ್ಯೋ ಅಕ್ಕ, ಹಿಂಗೆ ನಿಮ್ಮಂಗೆ ಯಾರೋ ಪುಣಾತುಂಬ್ರು ಕಲ್ತ್ಕೋಗು ಅಂತವ ದುಡ್ಡು ಕೊಡ್ಸಿ ಹೆಸರು ಕಲ್ತದ್ಮೇಕೆ ಜನಕ್ಕೊಂದು ಆಧಾರ ಆಗಲಿ ಅಂತ ಮಿಷಿನ್ ಕೊಡ್ಸೋರೆ. ಹೆಂಗೋ ಅವ್ರ ಹೆಸ್ರು ಹೇಳ್ಕೊಂಡು ದುಡ್ಡು ಕತ್ತಾವಿನಿ.
ನಮ್ಮಂಗೆ ಅಂದರೆ ಯಾರು? ಜಮೀನ್ದಾರು ಸೊಸೆ ಸಸಿ ಕೊಡ್ಸಿದ್ಲೇ?
ಇಲ್ಲ ಕಣಕ್ಕ.
ಅಯ್ಯ ಸುಮ್ಕಿರ್ಲೆ ಬಂಗಾರಿ, ನಂಗೂ ಗೊತ್ತು ಕಣ, ನಾನೇನು ಗಿಜಕ್ಕಂಗೆ ಹೇಳಕ್ಕಿಲ್ಲ, ಸುಮ್ಕಿರು. ನೀನು ಅವಳು ಓಡಾಡ್ತಿದ್ದಿದ್ದು ಕಾಣಲಿಲ್ವೇ ನಾನು?
ಅಯ್ಯೋ ಯಾಕ, ನಿಮ್ಗೆ ಯಾರೋ ಸುಳ್ಳು ಹೇಳೋರೆ. ಇಲ್ಲ ಕಣೆ ಹೇಳ್ರಿ.
ಏ ಸುಮ್ಕಿರು, ನೀನು ಅವಳು ಓಡಾಡ್ತಿದ್ದಾಗ ನಾನು ಜಮೀನ್ದಾರ ಮನೆಗೆ ಇದ್ದೆ, ಗಿರ್ಜಕ್ಕನೇ ಹೇಳಿದ್ದು.
ಏನಂತ ಹೇಳಿದ್ರು?
ಏನೋ ಇಬ್ರುವೇ 2-3 ದಿವಸದಿಂದ ಓಡಾಡ್ತಾವ್ರೆ ಅಂದರು. ಆಮ್ಯಾಕೆ ನೋಡು, ನೀನು ಟೈಲರಿಂಗ್ ಕಲಿತಿದ್ಯಾ ಹೊಲಿತಿದ್ಯಾ ಅಂತ ಜನ ಅಂದರು. ಆವಾಗ ನಾನು ಲೆಕ್ಕ ಹಾಕೊಂಡೆ.
ಸರಿ ಕಣಕ, ನಾನು ಬರ್ತೀನಿ.
ಅಯ್ಯೋ ಸುಮ್ಕಿರು, ಬೈಬಲ್ ಬೇಡ, ನಾನು ನಿನ್ನ ಗಿಜಕ್ಕಂಗೆ ಹೇಳಕ್ಕಿಲ್ಲ ಕಣ. ಸಸಿನೂ ಪಾಪ ನಿಂಗೇನೋ ಆಧಾರ ಆಗಲಿ ಅಂತ ಮಾಡೋಳೆ. ನಿನಗೂ ಸಸಿಗೂ ಚೆನ್ನಾಗದೆ ಅಂತ ನಮಗೆಲ್ಲರಿಗೂ ಗೊತ್ತು ಕಣ. ಅಂದಂಗೆ ಜಮೀನ್ದಾರ ಮಗ್ಳಿಗೆ ಗಂಡು ನೋಡೋರಂತೆ, ನಿಂಗೇನಾರು ಗೊತ್ತೇ?
ಹಾಂ ಹೌದೇ? ಯಾರು ಪವಿತ್ರಂಗೆ? ಇಲ್ಲ ಕಣಕ, ನಂಗೆ ಗೊತ್ತಿಲ್ಲ. ನಿಮ್ಗೆ ಯಾರು ಹೇಳಿದ್ರು?
ಓ ಅವಳಿಗೆ ಪವಿಗೆ. ನಂಗೆ ಯಾರು ಹೇಳೋರು? ನಾನೇನು ನಿನಗೂ ಸಸಿಗೂ ಚಂದಕದಲ್ಲ, ಅದಕ್ಕೆ ಅವಳೇನಾರು ಹೇಳೋಳೇನೋ, ನಮ್ಮನ್ನೇನು ಕರೆದಿಲ್ಲ, ದಿಟ್ವೋ ಸುಳ್ಳು ಅಂತ ಕೇಳಿದೆ ನೋಡೋರಾ.
ಏನೋ ಗೊತ್ತಿಲ್ಲ ಕಣಿಕ, ಅದೇನೋ ನನಗೇನು ಹೇಳಿಲ್ಲ ಸಸಿ ಅಕ್ಕ. 2-3 ದಿವಸ ಆಯಿತು ಸಸಿ ಅಕ್ಕ ಬಂದೇ ಇಲ್ಲ ಕಣೇಳಿ. ಯಾವ ಊರ್ದಂತೆ ಏನಂತೆ?
ಇದೇನೇ ನಾನು ನಿನ್ನ ಕೇಳೋದು, ನೀನು ನನ್ನ ಕೇಳಿಸಿ. ಅದ್ಯಾವುದೋ ಯಾರೂ ಗತಿ ಇಲ್ಲದೆ ಇರೋ ಹುಡುಗನಿಗೆ ಮಗಳು ಕೊಡ್ತಾರಂತೆ, ಏನೋ ಎತ್ತು. ಅದೆಂಗ ನಾಳಾಗೋಗ್ಲಿ ಅಂದರೆ ಏನು ಲವ್ ಮಾಡ್ಕೊಂಡಿಲ್ಲ ಏನೋ. ಅದೇ ಸಸಿ ಆಗಿದ್ರೆ ಎಲ್ಲ ಗೊತ್ತಿರ್ತದೆ, ನಿಂಗೆ ಹೇಳೋಳೇನೋ ಅಂತ. ಹ್ಞೂ.
ಅಯ್ಯೋ ಸಾವಿತ್ರಕ್ಕ ಒಳ್ಳೆ ಮಾತಿಲ್ಲ ಅಲ್ಲ, ಸಸಿ ಅಕ್ಕಂಗೆ ಗೊತ್ತಾರೆ ನಂಗೆ ಬಂದು ಹೇಳಳೆ. ಇನ್ನು ನಿಮ್ಗಾರೆ ಗಿರ್ಜಕ್ಕ ಚೆನ್ನಾಗಿದ್ದು ಅವರೇ ಹೇಳಾರೇನೋ, ನೀವು ಹೋಗಿ ಅವ್ರನ್ನೇ ಕೇಳಬೇಕಾಯ್ತು.
ಒಳ್ಳೆ ಚಂದ ಕೇಳಿದೆ.
ಸರಿ ಕಣಿಕ, ನಾನು ಬರ್ತೀನಿ, ಗೊತ್ತಾಯ್ತು.
ಓ ಅದೇನೋ ಅಂತಾರೆ ಹಂಗೆ. ನಾನು ಇವಳಿಗೇನಾದ್ರು ಗೊತ್ತೇನೋ ಅಂತ ಬಾಯ್ ಬಿಡ್ಸೋಣ ಅಂದರೆ ನಾನೇ ಹೋಗಿ ಆ ಗಿರ್ಜಕ್ಕಂತ ಕೇಳು ಅಂತಾಳೆ. ಅವಳು ನಂಗೆ ವಿಷಯ ಹೇಳಕ್ಕಿಲ್ಲ, ಪರ್ಕೆಲ್ಲ ಕಳಿಸ್ತಾಳೆ.